ನಾನು ಯಾವತ್ತೂ ಕೂಡ ಅಧಿಕಾರದ ಆಸೆಗಾಗಲಿ ಅಥವಾ ಮುಂದೆ ಒಂದು ಸ್ಥಾನಮಾನ ಸಿಗ್ತದೆ ಅಂತ ಯಾವತ್ತೂ ನಾನು ಕೆಲಸ ಮಾಡ್ದವನಲ್ಲ. ನಾನು ಏನು ಮನೆ ಮಠ ಬಿಟ್ಟು ಮೂವತ್ತು ನಲವತ್ತು ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟಿದಾರಲ್ಲ, ಅವರ ಶಕ್ತಿಯಾಗಿ ನಿಲ್ಲಬೇಕು, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ ಅವ್ರಿಗೆ ಹಂಚಬೇಕು, ಬಂದಂಥ ಸವಲತ್ತುಗಳನ್ನ ಅವ್ರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಹೋರಾಟ ಮಾಡ್ಕೊ ಬಂದಿದ್ದೀನಿ. ಇದ್ರ ಫಲ ಇವತ್ತು ನನಗೆ ರಾಜ್ಯ ಮಟ್ಟದಲ್ಲಿ ಇವತ್ತು ಕೈಮಗ್ಗ ಅಭಿವೃದ್ಧಿ ಅಂತ ಒಂದು ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಒಂದು ಅಧ್ಯಕ್ಷ ಸ್ಥಾನವನ್ನು ಲಭಿಸಿದೆ. ಇದರಲ್ಲಿ ಈ ಕೈಮಗ್ಗ ಅಭಿವೃದ್ಧಿ ನಿಗಮ ಯಾವತ್ತೂ ಕೂಡ ದೊಡ್ಡವರು, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಅಧ್ಯಕ್ಷ ಆಗಿದ್ದಂಥ ಒಂದು ನಿಗಮ ಇದು. ಮತ್ತು ಸಾಕಷ್ಟು ಜನ ಹಿರಿಯ ಯಾ ಬಹುತೇಕ ಎಮ್ ಎಲ್ ಎಗಳು ಈ ನಿಗಮದ ಅಧ್ಯಕ್ಷ ಆಗಿದ್ದಾರೆ. ಅಂಥದ್ರಲ್ಲಿ ಗುರುತಿಸಿ ನನಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಬಡವರ ನೇಕಾರರ ಒಂದು ನಿಗಮ ಆಗಿರೋದ್ರಿಂದ ಅವ್ರಿಗೆ ಇದರಲ್ಲಿ ಏನು ಸಮಸ್ಯೆಗಳಿದೆ, ಆರ್ಥಿಕವಾಗಿ ಸಂಕಷ್ಟದಲ್ಲಿ ಏನು ಒಂದು ನಿಗಮಗಳ ಅಡಿನಲ್ಲಿ ನೇಕಾರರಿದ್ದಾರೆ, ಆ ಸಮಸ್ಯೆಗಳೆಲ್ಲ ನಾವು ಆಲಿಸಿ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ತಾಲೂಕಿನಲ್ಲಿ ಏನು ಶಾಸಕರಿಲ್ದೇ ಇರ್ತಕ್ಕಂಥ, ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿಲ್ದೇ ಇರ್ತಕ್ಕಂಥ ಸಾ ತಾಲೂಕು ಯಾವ್ದಾರ ಇದ್ದರೆ ಅದು ಕೆ ಆರ್ ಪೇಟೆ. ಕೆ ಆರ್ ಪೇಟೆಗೆ ನನಗೆ ಕೊಟ್ಟಂಥ ಈ ಅಧಿಕಾರ ನಿಜವಾಗ್ಲೂ ಕೂಡ ಪ್ರತಿ ಒಂದು ಭಾಗಕ್ಕೂ, ಪ್ರತಿಯೊಬ್ಬ ಕಾರ್ಯಕರ್ತನಿಗೂ, ಪ್ರತಿಯೊಬ್ಬ ಕೆ ಆರ್ ಪೇಟೆ ಜನತೆಗೂ ಕೂಡ ನಾನು ಏನೋ ನೋವಿದೆ ಶಾಸಕರಿಲ್ಲ ಅನ್ನೋ ನೋವು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅವರು ಇವತ್ತು ನನ್ನ ಈ ಸ್ಥಾನಕ್ಕೆ ಹೋಗಲಿಕ್ಕೆ ಏನು ಕೆ ಆರ್ ಪೇಟೆ ತಾಲೂಕಿನ ಲಕ್ಷಾಂತರ ಜನ ಕಾರಣರಾಗಿದ್ದಾರೆ, ಅವರ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ಮತ್ತು ನನಗೇನು ಜವಾಬ್ದಾರಿಯ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಕೊಟ್ಟಿದೆ, ನಾಯಕರುಗಳು ಕೊಟ್ಟಿದೆ, ಆ ಪಕ್ಷಕ್ಕೆ ಮತ್ತು ಆ ನಾಯಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಎಲ್ಲರ ಆಶೀರ್ವಾದದಿಂದ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರ ನಾಯಕರುಗಳಿಗೂ ಪಕ್ಷಕ್ಕೂ ಅದು ಅದಕ್ಕಿಂತ ಹೆಚ್ಚಾಗಿ ನನ್ನ ತಾಲೂಕಿನ ಎಲ್ಲ ಎಲ್ಲ ನನ್ನ ಕಾಂಗ್ರೆಸ್ ಅಣ್ಣ ತಮ್ಮಂದಿರಿಗೂ ನಾನು ಯಾವತ್ತೂ ಕೂಡ ಜಾತಿ ಭೇದ ವರ್ಗ ಅನ್ನೋ ಲೆಕ್ಕದಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದವನಲ್ಲ.
ಮುಂದಕ್ಕೆ ನಿಮಗೆ ಬಿಡಿಸ್ತೀನಿ.
ನನಗೆ ಜಾತಿ ಇದ್ದಿದ್ದು ಒಂದೇ, ಅದು ಕಾಂಗ್ರೆಸ್ ಜಾತಿ. ನನ್ನ ಎಲ್ಲ ಕಾರ್ಯಕರ್ತರುಗಳು ನನ್ನ ಕಾಂಗ್ರೆಸ್ ಜಾತಿ ಅಣ್ಣ ತಮ್ಮಂದಿರು, ಅವರೆಲ್ಲರನ್ನೂ ಉಳಿಸ್ಕೊಂಡು ಎಮ್ ಎಲ್ ಎ ಇಲ್ಲ ಅನ್ನೋ ಕೊರಗನ್ನು ನಿವಾರಣೆ ಮಾಡಿ ಅವರ ಋಣ ತೀರಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಕೊಟ್ಟು ನಮ.
ಏನು ಮಾಡಿದೆ ನಾನು? ಯಾಕೆ ಕೇಳ್ತೀಯಾ? ಹಿಂದೆ ಬಾಗಲು ಹಿಂದೆ